ಓಂ ಶ್ರೀ ಗುರುವೇ ನಮಃ. ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ನಾವು ಬಣ್ಣಗಳ ಬಗ್ಗೆ ತಿಳ್ಕೊಳ್ಳೋಣ. ಬಣ್ಣಗಳಲ್ಲಿ ಕಪ್ಪು ಬಣ್ಣ ಅಂದ್ರೆ ಎಲ್ಲರಿಗೂ ತುಂಬಾ ಪ್ರೀತಿ, ತುಂಬಾ ಇಷ್ಟ ಆಗುತ್ತೆ. ನೋಡಿದ ತಕ್ಷಣ ಅಟ್ರಾಕ್ಟ್ ಆಗುವಂತಹ ಕಲರ್ ಇದಾಗಿರುತ್ತೆ. ತುಂಬಾ ಜನರ ಫೇವ್ರೆಟ್ ಕಲರು ಸಹ ಬ್ಲ್ಯಾಕ್ ಆಗಿರುತ್ತೆ. ಇದು ಯಾಕೆ ಅಂದ್ರೆ ಅವರ ಒಂದು ಡೇಟ್ ಆಫ್ ಬರ್ತ್ ಮೇಲೆ ಯಾವ ಒಂದು ಪ್ಲಾನೆಟ್ಸ್ ನ ಎಫೆಕ್ಟ್ಸ್ ಇರತ್ತೆ, ಯಾವ ಒಂದು ಪ್ಲಾನೆಟ್ಸ್ ನ ಎಫೆಕ್ಟ್ಸ್ ಕಡಿಮೆ ಇರತ್ತೆ. ಸೊ ಇದ್ರ ಪ್ರಕಾರ ಅವರ ಒಂದು ಫೇವ್ರೆಟ್ ಕಲರ್ಸ್ ಡಿಸೈಡ್ ಆಗ್ತಾ ಹೋಗುತ್ತೆ. ಅದು ನಿಮ್ಗೆ ಗೊತ್ತಿರಲ್ಲ, ಬಟ್ ನಿಮಗೆ ಸಡನ್ ಆಗಿ ಅನ್ಸುತ್ತೆ. ನೀವು ಯಾರಾದ್ರೂ ಕೇಳಿದ್ರೆ ನೋಡಿ, ನೀವು ಹೇಳ್ತೀರಾ ನಿನಗೆ ಯಾವ ಫೇವ್ರೆಟ್ ಕಲರ್ ಅಂದ್ರೆ ಯೆಲ್ಲೋ ಅಂತ ಒಬ್ರು ಅಂತಾರೆ, ನಿನಗೆ ಯಾವ್ದು ಫೇವ್ರೆಟ್ ಕಲರ್ ಅಂದ್ರೆ ಬ್ಲ್ಯಾಕ್ ಅಂತ ಒಬ್ರು ಅಂತಾರೆ, ಪಿಂಕ್ ಅಂತ ಒಬ್ರು ಅಂತಾರೆ. ಅಂದ್ರೆ ಆ ಒಂದು ಬಣ್ಣಗಳು ತತ್ವಕ್ಕೆ ರಿಲೇಟ್ ಆಗಿರುತ್ತೆ. ಸೊ ಆ ಒಂದು ತತ್ವ ನಿಮ್ಮ ಬಣ್ಣಗಳಲ್ಲಿ ಅಂದ್ರೆ ನಿಮ್ಮ ಬಾಡಿಯಲ್ಲಿ ಕಡಿಮೆ ಇರೋದ್ರಿಂದ ನೀವು ಆ ಬಣ್ಣವನ್ನ ಅತಿಯಾಗಿ ಹೆಚ್ಚು ಇಷ್ಟಪಡ್ತೀರಾ. ಸೊ ಹಾಗಾಗಿ ಯಾರೆಲ್ಲ ಬ್ಲ್ಯಾಕ್ ಕ್ಲೋತ್ಸ್ ನ ಉಪಯೋಗಿಸ್ತಾ ಇದ್ದೀರಾ, ಇವತ್ತೇ ಕಡಿಮೆ ಮಾಡಿ. ದಿನ ಅಂತೂ ಕಪ್ಪು ಬಟ್ಟೆನ ಉಪಯೋಗಿಸ್ಬೇಡಿ. ಯಾಕೆ ಅಂದ್ರೆ ಕಪ್ಪು ಬಟ್ಟೆಯನ್ನು ಯಥೇಚ್ಛವಾಗಿ ನೀವು ಬಳಸ್ತಾ ಹೋದಂಗೆ ನಿಮ್ಮ ಒಂದು ಬಾಡಿಯಲ್ಲಿ ಇರುವಂತಹ ಚಕ್ರಗಳ ಬ್ಯಾಲೆನ್ಸ್ ಕಡಿಮೆ ಆಗತ್ತೆ, ಅದು ಇಂಬ್ಯಾಲೆನ್ಸ್ ಆಗತ್ತೆ, ಸಮತೋಲನದಲ್ಲಿ ಇರೋದಿಲ್ಲ. ಇನ್ನು ಚಕ್ರ ಬ್ಯಾಲೆನ್ಸಿಂಗ್ ಸರಿ ಇಲ್ಲ ಅಂದ್ರೆ ಏನಾಗತ್ತೆ, ನಿಮ್ಮ ಒಂದು ಬಾಡಿಯಲ್ಲಿ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗತ್ತೆ, ನಿಮ್ಮ ಒಂದು ಕೆಲಸ ಕಾರ್ಯಗಳು ಕಂಪ್ಲೀಟ್ ಆಗೋದಿಲ್ಲ, ನೀವು ಅನ್ಕೊಂಡಿದ್ದೆಲ್ಲ ನೆರವೇರ್ಸಕ್ಕೆ ಆಗೋದಿಲ್ಲ, ಅಡೆತಡೆಗಳು ಬರುತ್ತೆ, ನಿಮ್ಮ ಮೈಂಡು ಕಾಮ್ ಆಗಿರೋದಿಲ್ಲ, ಪೀಸ್ಫುಲ್ ಆಗಿರೋದಿಲ್ಲ. ಸೊ ಈ ರೀತಿ ಎಲ್ಲಾ ಇಶ್ಯೂಸ್ ನ ನೀವು ಫೇಸ್ ಮಾಡ್ಬೇಕಾಗತ್ತೆ. ಇವತ್ತೇ ತಿಳ್ಕೊಳ್ಳಿ, ಕಪ್ಪು ಬಟ್ಟೆಯನ್ನ ರೇರ್ ಆಗಿ ಯೂಸ್ ಮಾಡಿ. ಅಂದ್ರೆ ನಾವು ಹಾಕೊಂಡ್ಲೇಬಾರ್ದ ಅಂತ ಏನಿಲ್ಲ, ಹಾಕೋಬಹುದು, ಬಟ್ ನೋಡಿ ತುಂಬಾ ರೇರ್ ಆಗಿ ಯೂಸ್ ಮಾಡಿ, ತುಂಬಾ ರೇರ್ ಆಪ್ಷನಲ್ ಆಗಿ ಇಟ್ಕೊಳ್ಳಿ. ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ, ಶುಭ ಸಮಾರಂಭಕ್ಕೆ, ಒಳ್ಳೆ ಕಾರ್ಯಗಳಿಗೆ, ನಿಮ್ಮ ಒಂದು ಪೂಜಾ ಕೈಂಕರ್ಯಗಳಿಗೆ ಈ ಒಂದು ಕಪ್ಪು ಬಟ್ಟೆಯನ್ನ ಧರಿಸದೇ ಇರೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ಬ್ಲ್ಯಾಕ್ ಅಂದ್ರೆ ನೋಡಿ ಫುಲ್ ಡಾರ್ಕ್ ಆಗಿರುತ್ತೆ. ಏನಾಗತ್ತೆ, ಅದು ಕತ್ಲೆ ಅಲ್ವಾ? ಕತ್ಲೆ ಇದ್ದಾಗ ನಿದ್ದೆ ಮಾಡ್ತೀವಿ, ಪೀಸ್ಫುಲ್ ಆಗಿ ಮಲ್ಕೋತೀವಿ. ಅದೇ ಕತ್ಲೆ ಟೈಮಲ್ಲಿ ನೆಗೆಟಿವ್ ಎನರ್ಜೀಸ್ ಹೆಚ್ಚಾಗಿ ಓಡಾಡ್ತಾ ಇರುತ್ತೆ, ಅದಕ್ಕೆ ಪವರ್ ಜಾಸ್ತಿ ಇರುತ್ತೆ. ಸೊ ಬ್ಲ್ಯಾಕ್ ಯೂಸ್ ಮಾಡಿದಷ್ಟು ನೆಗೆಟಿವ್ ಆರಾ ನಮ್ಮ ಸುತ್ತಮುತ್ತ ಜಾಸ್ತಿ ಆಗುತ್ತೆ. ಹಾಗಾಗಿ ಬ್ಲ್ಯಾಕ್ ಅನ್ನ ಇವತ್ತೇ ಕಡಿಮೆ ಮಾಡಿ. ನಿಮ್ಗೆ ಅನುಕೂಲ ಇರುವಂತಹ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ಯಾವ ಒಂದು ಕಲರ್ ನಿಮ್ಗೆ ಸೂಕ್ತ ಇರುತ್ತೆ ಅದನ್ನ ಹೆಚ್ಚಾಗಿ ಬಳಸಕ್ಕೆ ಸ್ಟಾರ್ಟ್ ಮಾಡಿ.